ಇವರಷ್ಟನ್ನೇ ನಾವು ದಸರೆಗೆ ಆರಾಧನೆ ಮಾಡೋದಲ್ಲ, ಅದರ ನೆಕ್ಸ್ಟ್ ನಾವು ದುರ್ಗೆಯನ್ನು ಆರಾಧಿಸ್ಬೇಕು.
ಜಯ ಜಯ ದುರ್ಗೆ ಜಿತವೈರಿವರ್ಗೆ ಭವರೋಗ ನಿವಾರಿಣಿ ಭಕ್ತಜನ ಪರಿ ವೃಜಿರಂಗಳನ್ನು ವಿದಳಿಪ ಮಾತೆಯ.
ನಾವು ಕೇವಲ ಸರಸ್ವತಿ, ಲಲಿತೆ, ಲಕ್ಷ್ಮಿ ಇವರಷ್ಟನ್ನೇ ನಾವು ದಸರೆಗೆ ಆರಾಧನೆ ಮಾಡೋದಲ್ಲ, ಅದರ ನೆಕ್ಸ್ಟ್ ನಾವು ದುರ್ಗೆಯನ್ನು ಆರಾಧಿಸ್ಬೇಕು. ಹಾಗಾಗಿ ಒಂದು ದುರ್ಗಾ ಸ್ತುತಿಯನ್ನು ಕೂಡ ತಾವು ಪ್ರಸ್ತುತಪಡಿಸಿ ಅಂತ ಕೇಳ್ಕೊಳ್ತೀನಿ.
ಇದು ದುರ್ಗಾ ರಾಗದಲ್ಲಿರುವಂತಹ ನಾರಾಯಣ ತೀರ್ಥರ ರಚನೆ.
ಆಹಾ, ಓ, ಜಯ ಜಯ ದುರ್ಗೆ ಬಹಳ ಫೇಮಸ್ ಇದು.
ಹಾಗೆ
ಹೌದು,
ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ. ಸುಂದರತರ ಚರಣಾರವಿಂದೇ ಸುಖ ಪರಿಪಾಲಿತ ಲೋಕಬೃಂದೇ ಸುಂದರತರ ಚರಣಾರವಿಂದೇ ಸುಖ ಪರಿಪಾಲಿತ ಲೋಕಬೃಂದೇ ನಂದ ಸುನಂದಾದಿ ಯೋಗಿ ವಂದ್ಯೆ ನಂದ ಸುನಂದಾದಿ ಯೋಗಿ ವಂದ್ಯೆ ನಾರಾಯಣ ಸೋದರಿ ಪರಾನಂದೇ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ.
ಒಳ್ಳೆಯದು. ನಾವು ಮೈಸೂರಿನಲ್ಲಿ ದಸರಾದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಅಂತ ಹೇಳಿದ್ರೆ ಎಲ್ಲ ಅಲ್ಲಿ ಸಂಗೀತ ಕಲಿಸೇ ಇರ್ತಾರೆ ಬಹುತೇಕ ಎಲ್ಲರ ಮನೆಗಳಲ್ಲೂ. ಸೊ ಅಲ್ಲಿ ಮುತ್ತಯ್ಯ ಭಾಗವತರು, ಯಾಕೆಂತ ಹೇಳಿದ್ರೆ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಂಸ್ಥಾನದ 3 ನಕ್ಷತ್ರಗಳಲ್ಲಿ ಒಬ್ಬರಾಗಿದ್ದವರು. ಈ ಮುತ್ತಯ್ಯ ಭಾಗವತರ ಒಂದು ಕೃತಿ ಇದೆಯಲ್ಲ, ಅದು ವಲಚಿ ರಾಗದಲ್ಲಿರುವಂತಹ ಈ ಯಾವುದದು ಜಾಲಂಧರ ಸುಪೀಠಸ್ತೆ, ಅದನ್ನು ಹೆಚ್ಚಾಗಿ ಎಲ್ಲ ಹಾಡ್ತಾರೆ ಅಲ್ಲಿ.
ಜಾಲಂಧರ.
ತಾವು ದಯಮಾಡಿ ಅದನ್ನು ಹಾಡಿ.
ಭವರೋಗ ನಿವಾರಿಣಿ ಭಕ್ತಜನ ಪರಿಪಾಲಿನಿ ಭವರೋಗ ನಿವಾರಿಣಿ ಭಕ್ತಜನ ಪರಿಪಾಲಿನಿ ನವಶಕ್ತಿ ಸ್ವರೂಪಿಣಿ ನವಶಕ್ತಿ ಸ್ವರೂಪಿಣಿ ನಾದ ಹರಿಕೇಶರಾಜ್ಞಿ ನವಶಕ್ತಿ ಸ್ವರೂಪಿಣಿ ನಾದ ಹರಿ ಕೇಶರಾಜ್ಞಿ ಗ ಗ ಪದ ದ ನಿ ಸ ನಿ ದ ಪ ಗ ಪ ಗ ಪ ದ ನಿ ದ ಪ ಗ ಪ ಗ ಸ ಗ ಪ ಗ ಸ ನಿ ದ ಪ ಗ ಸ ನಿ ದ ಪ ಗ ಪ ದ ನಿ ಸ ಗ ಗ ಪ ಗ ಗ ಸ ಗ ಸ ನಿ ದ ಪ ಸ ನಿ ದ ನಿ ಪ ದ ಗ ಪ ದ ನಿ ದ ಪ ಪ ಗ ದ ಪ ಗ ಸ ಜಾಲಂಧರ ಸುಪೀಠಾಸ್ತೆ ಜಪ ಕುಸುಮ ಭಾಸುರೇ ಜಾಲಂಧರ ಸುಪೀಠಸ್ತೆ.
ಈ ಹಾಡು ಕೇಳಿದ್ಮೇಲೆ ನನಗೆ ಇನ್ನೊಂದು ಹಾಡು ನೆನಪಾಗ್ತಿದೆ. ಅದು ಮುತ್ತಯ್ಯ ಭಾಗವತರವ್ರದ್ದೇನೆ, ಭುವನೇಶ್ವರಿಯ ನೆನೆ ಮಾನಸರೇ. ಇದು ಕೇವಲ ಏನು ಶಾಸ್ತ್ರೀಯ ಸಂಗೀತದವ್ರಿಗಷ್ಟೇ ಅಲ್ಲ, ಚಲನಚಿತ್ರದಲ್ಲೂ ಕೂಡ ಇದು ಬಂದಿರೋದ್ರಿಂದ ಸಾಮಾನ್ಯ ನೋಡಿ ಯಾವುದೇ music ಕಾಂಪಿಟೇಷನ್ ಇರಲಿ ಅಲ್ಲಿ ಮಕ್ಕಳು ಇದೇ ಹಾಡನ್ನೇ ಹೇಳ್ತಾರೆ. ತಾವು ದಯಮಾಡಿ ಆ ಹಾಡನ್ನು ಹೇಳಿ.
ವೃಜಿರಂಗಳನು ವಿದಳಿಪ ಮಾತೆಯ, ವೃಜಿರಂಗಳನು ವಿದಳಿಪ ಮಾತೆಯ, ತ್ರಿಜಗಜ್ಜನನಿಯ ತ್ರಿಗುಣಾತೀತೆಯ, ತ್ರಿಜಗಜ್ಜನನಿಯ ತ್ರಿಗುಣಾತೀತೆಯ, ನಿಜ ಭಕ್ತಾವನ ಸುಲಭದ ಸುರಭಿಯ, ಆ ನಿಜ ಭಕ್ತಾವನ ಸುಲಭದ ಸುರಭಿಯ, ನಿಜ ಭಕ್ತಾವನ ಸುಲಭದ ಸುರಭಿಯ, ಅಜ ಸನ್ನುತೆ ಶ್ರೀ ಹರಿಕೇಶಾಂಗಿಯ, ಅಜ ಸನ್ನುತೆ ಶ್ರೀ ಹರಿಕೇಶಾಂಗಿಯ, ಭುವನೇಶ್ವರಿ ಯಾನೆನೆ ಮಾನಸವೇ, ಭವಬಂಧಗಳ ಭೀತಿಯ ಬಿಡುವೆ ಭುವನೇಶ್ವರಿಯ. ಆ ಆ.
ಇದು ಮೋಹನ ಕಲ್ಯಾಣಿ ರಾಗ ಅಲ್ವಾ?
ಹೌದು.
ಅದಕ್ಕೆ ಇದು ಅಷ್ಟು ಏನು ಕರ್ಣಾನಂದಕರ. ಇದನ್ನು ಕೇಳೋದು ಬಹಳ ಒಂದು ಸಂತೋಷ ನೀಡುತ್ತೆ, ಮನಸ್ಸಿಗೆ ಬಹಳ ಮುದ ಕೊಡುತ್ತೆ.